Hi friends, welcome back to our channel. ನಾವೀಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಅದು ಕೂಡ ಈಗ ಗಂಟೆ 6:30 ಆಗ್ತಾ ಬಂತು. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಮೋಡ ಆಗಿದೆ, ತುಂತುರು ಮಳೆ ಕೂಡ ಬರ್ತಾ ಉಂಟು. ಸೊ ನಾವು ಕೂಡ ಆ ಪ್ಲೇಸಿಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನೊಂದು ವಿಡಿಯೋದಲ್ಲಿ, ಅಂದ್ರೆ ನನ್ನ ಫ್ರೆಂಡ್ನ ಯೂಟ್ಯೂಬ್ ಚಾನಲಲ್ಲಿ ಆ ವಿಡಿಯೋ ನೋಡಿ ನಮ್ಗೆ ಅಷ್ಟು ಖುಷಿ ಆಯಿತು ಆ ಪ್ಲೇಸ್ ನೋಡಿ. ಸೊ ಅವರನ್ನು ಫಾಲೋ ಮಾಡಿಕೊಂಡು ಹೋಗ್ತಾ ಇದ್ದೇವೆ ನಾವೀಗ. ಸೊ ಆ ಪ್ಲೇಸ್ ಯಾವುದು ಅಂದ್ರೆ ಮೆಟ್ಕಲ್ ಗುಡ್ಡ, ಅದು ಕೂಡ ಉಡುಪಿಯಲ್ಲೇ ಇದೆ. ನಾವು ಈ ವಿಡಿಯೋದಲ್ಲಿ ಹೇಗೆ ಹೋಗಬೇಕು, ಯಾವ ರೂಟಿಂದಾಗಿ ಹೋಗಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಸೊ ಬನ್ನಿ, ಆ ಪ್ಲೇಸಿಗೆ ಹೋಗುವ. ಫ್ರೆಂಡ್ಸ್, ನನ್ನ ಫ್ರೆಂಡ್ನ ಯೂಟ್ಯೂಬ್ ಚಾನಲ್ ನೋಡಿ ನಾನೀಗ ಆ ಪ್ಲೇಸಿಗೆ ಹೋಗ್ತಾ ಇದ್ದೇವೆ ನಾವು. ಅವರು ಆ ವಿಡಿಯೋದಲ್ಲಿ ಆ ಪ್ಲೇಸಿಗೆ ಹೇಗೆ ಹೋಗಬೇಕು ಅಂತ ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ನಾನು ಕೂಡ ಅಷ್ಟೇ, ಇವಾಗ ಹೋಗ್ತಿರುವಾಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಹೋಗಬೇಕು, ಯಾವ ರೂಟಿಂದಾಗಿ ಹೋಗಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಈ ವಿಡಿಯೋದಿಂದ ನಿಮಗೆ ಕೂಡ ಯೂಸ್ ಆಗ್ಬೋದು. ಹೇಗೆ ಅವರ ವಿಡಿಯೋದಿಂದ ನನಗೆ ಹೇಗೆ ಯೂಸ್ ಆಯಿತು, ನಮಗೆ ಹೇಗೆ ಯೂಸ್ ಆಯಿತು, ಹಾಗೆ ನಿಮಗೆ ಕೂಡ ಈ ವಿಡಿಯೋದಿಂದ ಹೇಗೆ ಹೋಗಬೇಕು ಅಂತ ಗೊತ್ತಾಗ್ಬೋದು.
ಫ್ರೆಂಡ್ಸ್, ಮೆಟ್ಕಲ್ ಗುಡ್ಡಕ್ಕೆ ಉಡುಪಿಯಿಂದನೂ ಹೋಗಲಿಕ್ಕೆ ಆಗ್ತದೆ, ಕುಂದಾಪುರದಿಂದನೂ ಹೋಗಲಿಕ್ಕೆ ಆಗ್ತದೆ. ನಾವು ಹೋದದ್ದು ಉಡುಪಿಯಿಂದ, ಯಾಕೆಂದರೆ ನಮಗೆ ಹತ್ತಿರ ಆಗೋದು ಉಡುಪಿಯಿಂದ ಹೋದ್ರೇನೆ. ಉಡುಪಿಯಿಂದ ಕೋಟೇಶ್ವರಕ್ಕೆ 34 ಕಿಲೋಮೀಟರ್ ಇದೆ.
ಫ್ರೆಂಡ್ಸ್, ನಾವೀಗ ಎಕ್ಸಾಕ್ಟ್ ಆಗಿ ಉಡುಪಿ ಕ್ರಾಸ್ ಆದ್ವಿ. ಸೊ ಮುಂದಕ್ಕೆ ಎಲ್ಲಿ ಹೋಗಿ ಎಲ್ಲಿ ಡೈವರ್ಷನ್ ತಗೊಳ್ಬೇಕು ಅಂತ ಹೇಳ್ತಿರ್ತೇನೆ. ಫ್ರೆಂಡ್ಸ್, ನಾವೀಗ ಕುಂದಾಪುರಕ್ಕೆ ಹೋಗೋ ರೂಟಲ್ಲಿ ಬರುವಾಗ ಕೋಟೇಶ್ವರದಲ್ಲಿ ಡೈವರ್ಷನ್ ತಗೊಳ್ತಾ ಇದ್ದೇವೆ.
ಕೋಟೇಶ್ವರದಲ್ಲಿ ಒಂದು ಫ್ಲೈಓವರ್ ಸಿಗ್ತದೆ. ಅಲ್ಲಿ ಕೆಳಗಡೆ ರೈಟ್ ಸೈಡಿಗೆ ಡೈವರ್ಷನ್ ತಗೊಳ್ಬೇಕು. ಕೋಟೇಶ್ವರದಿಂದ ಹೊಸಂಗಡಿ ತನಕ 36 ಕಿಲೋಮೀಟರ್ಸ್ ಆಗ್ತದೆ.
ಅಲ್ಲಿ ಗುಡ್ಡ ಕಾಣ್ತಾ ಇದೆ. ಅದೇ ಗುಡ್ಡದ ಮೇಲೆ ಇರುವ ಮಹಾಗಣಪತಿ ದೇವಸ್ಥಾನಕ್ಕೆ ಈಗ ಹೋಗ್ತಾ ಇರುವುದು.
ಸೊ ಫ್ರೆಂಡ್ಸ್, ನಾವೀಗ ಮೆಟ್ಕಲ್ ಗುಡ್ಡಕ್ಕೆ ಬಂದಿದ್ದೇವೆ. ರೋಡ್ ನೋಡ್ಬೋದು ನೀವೇ. ಇಲ್ಲಿ ವೆಹಿಕಲ್ ಯಾವುದು ಹೋಗುದಿಲ್ಲ. ವೆಹಿಕಲ್ ಅಂದರೆ ಕಾರೆಲ್ಲ ಹೋಗಲ್ಲ, ಮತ್ತೆ ಬೈಕಲ್ಲಿ ಆದರೆ ಹೋಗ್ಬೋದು. ಇಲ್ಲಿಂದ 2 ಕಿಲೋಮೀಟರ್ಸ್ ಇದೆ ಮಹಾಗಣಪತಿ ದೇವಸ್ಥಾನಕ್ಕೆ. ಇಂತ ಇಲ್ಲಿ ಬೇರೆ ಶಾಪ್ ಆಗಲಿ ಬೇರೆ ಎಂತ ಕೂಡ ಸಿಕ್ಕುದಿಲ್ಲ. ನೀರು ಬಾಟಲ್ ಬೇಕಿದ್ರೆ ನೀವೇ ತಕೊಂಡು ಬರಬೇಕು. ಮತ್ತೆ ಇನ್ನೆಂತ ಹೇಳ್ಬೋದು? ತಮ್ಮ ಆಲ್ರೆಡಿ ಟ್ರೆಕ್ಕಿಂಗಿಗೆ ರೆಡಿ ಆಗಿದ್ದಾನೆ, ಎಂತ ಕೋಲೆಲ್ಲ ಹಿಡ್ಕೊಂಡು. ಸೊ ಬನ್ನಿ, ನಾವು ಒಂದು 2 ಕಿಲೋಮೀಟರ್ಸ್ ಇದೆ, ಹೈಕ್ ಮಾಡ್ಕೊಂಡು ಹೋಗ್ಬೇಕೀಗ. ನೋಡಿ, ವಿನೀಶ್ ಎಷ್ಟು ಸ್ಪೀಡಾಗಿ ಮುಂದೆ ಹೋಗ್ತಾ ಇದ್ದಾನೆ ಅಂತ. ಅವನಿಗೆ ಭಾರಿ ಖುಷಿಯಾಗಿದೆ ಇಲ್ಲಿಗೆ ಬಂದು. ಒಳ್ಳೆ ಕ್ಯೂರಿಯಾಸಿಟಿಯಲ್ಲಿ ಮುಂದೆ ಮುಂದೆ ಹೋಗ್ತಾ ಇದ್ದಾನೆ. ಸೊ ನಮ್ಮ ರೋಡ್ ನೋಡಿ, ನಾವು ಬಂದ ರೋಡ್ ಹೇಗುಂಟು ಅಂತ. ಇಲ್ಲಿ ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೇವಲ್ಲ ಇವಾಗ, ಒಂದು ಖುಷಿನೂ ಇದೆ. ಯಾಕೆಂದರೆ ಇಷ್ಟು ಗ್ರೀನರಿ ನಡುವಲ್ಲಿ ನಾವು ಹೋಗ್ತಾ ಇದ್ದೇವಲ್ಲ. ಕಷ್ಟಪಟ್ಟು ಪಾದಯಾತ್ರೆ ಮಾಡಿಕೊಂಡು ನಾವು ಕಷ್ಟ ಬಿಟ್ಟು ದೇವರನ್ನು ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೇವಲ್ಲ, ಸೊ ನಮಗೆ ಅದರಲ್ಲಿ ಪುಣ್ಯ ಕೂಡ ಜಾಸ್ತಿನೇ ಸಿಗ್ತದಂತೆ. ತುಂಬ ಸುಸ್ತಾಗ್ತಾ ಉಂಟು ಬೇರೆ. ನೀರು ಬಾಟಲ್ ಬೇಕಿದ್ದರೆ ನಾವೇ ಹಿಡ್ಕೊಂಡು ಬರಬೇಕು, ಯಾಕೆಂದರೆ ಅಲ್ಲಿ ಬೇರೆ ಫೆಸಿಲಿಟಿ ಇಲ್ಲ ಅಂತ ಇತ್ತು ಗೂಗಲ್ ಸರ್ಚ್ ಮಾಡುವಾಗ. ಇನ್ನು ಹೋಗಿ ನೋಡಬೇಕಷ್ಟೆ. ನಾವು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು. ಈ ಗ್ರೀನರಿ ನಡುವಲ್ಲಿ ಹೀಗೆ ನಡ್ಕೊಂಡು ಹೋಗಲಿಕ್ಕೆ ಏನೋ ಒಂಥರ ಮಜಾನೇ ಬೇರೆ. ವಿನ್ನು, ಎಂತಾಯ್ತು? ಬ್ಯಾಟ್ರಿ ಲೋನಾ? ಯಾಕೋ ಫನ್ನಿ ಶಿಟ್. ವಿನ್ನ ಚಾರ್ಜ್ ಖಾಲಿ ಆಯ್ತಾ? ಇಲ್ಲ, ನಿಮ್ಮನೆ ಕಾಯ್ತಾ ಇರೋದಕ್ಕ, ನೀವೇನು ಸ್ಲೋ ಬರ್ತಿರೋದು ಅಂತ ನೀನ್ ಕೂಡ ಡೈಲಾಗ್ ಕೊಡಬೇಕು.
ನಾನು ಇಷ್ಟು ದಿನದಿಂದ ಒಂದು ಡೈಲಾಗ್ ಹೇಳ್ತಿದ್ದೆ, ಯಾರು ನನ್ನನ್ನು ದಪ್ಪ ಇದ್ದಾನೆ ಅಂತ ಹೇಳಿದ್ರು ಕೂಡ ನಾನು ಗೋಲ್ಡ್ ಗ್ರಾಮ್ ಗ್ರಾಮ್ ಕಮ್ಮಿ ಆಗ್ತೀನಿ ಅಂತ. ಇವತ್ತು ನಾನು
ಇಲ್ಲಿ ಫೇಸ್ ನೋಡಿ, ಫೇಸ್ ತೋರ್ಸು.
ನಾನಿವತ್ತು ಕಬ್ಬಿನದಾಗಿ ಕೆಜಿ ಕೆಜಿ ಕಮ್ಮಿ ಆದ ಮಾರ್ರೆ.
ಹಾ, ಎಲ್ಲ ಗಣಪತಿ ಪ್ರಭಾವ, ಆ ಗುಡ್ಡದ ಮೇಲಿರುವ ಗಣಪತಿ ಪ್ರಭಾವ ಎಲ್ಲ. ಈಗ ಮನೆಗೆ ಹೋಗಿ ನೋಡ್ಬೇಕು, ವಿನೀಶ್ ಎಷ್ಟು ಕೆಜಿ ಕಮ್ಮಿ ಆಗ್ತಾನೆ ನೋಡ್ಬೇಕೀಗ.
ಫ್ರೂಟ್.
ಹ್ಞೂ, ಯಾವುದು ಫ್ರೂಟ್?
ಅಯ್ಯೋ, ದೇವರು ನಮಗೋಸ್ಕರ ಫ್ರೂಟ್ ಅನ್ನು ಕೊಟ್ಟಿದ್ದಾರೆ.
ತಿನ್ನು ಮತ್ತೆ.
ಒಂದೇ ಒಂದು ಫ್ರೂಟ್. ನೋಡಿ ಫ್ರೆಂಡ್ಸ್, ಎಷ್ಟು ಕಸ ಮಾಡ್ತಿದ್ದಾರೆ ದೇವರಲ್ಲಿಗೆ ಹೋಗುವಾಗ. ಇದು ತುಂಬಾ ಅನ್ಯಾಯ ದೇವರಿಗೆ ಹೇಳಿದೆ.
ದೇಹದ ಒಂದೊಂದು ಭಾಗ ಅಂತ ಮರ.
ಸಖತ್ ಕಷ್ಟ ಇದೆ, ಸಖತ್ ಕಷ್ಟ ಇದೆ ಬರುದು, ನಡ್ಕೊಂಡು ಬರುದು. ಹಬ್ಬ.
ಅಣ್ಣ ಕ್ರಿಕೆಟ್ ಆಡ್ತಿದ್ದಾನೆ. ಆಹಾ, ಬೇಡ.
ಸ್ವಲ್ಪ ಕುಡಿ.
ಆಹಾ. ನಾನು ಗಣೇಶ ದೇವರದ್ದ ಮೇಲೆ ಹೋಗೋ ತನಕ ನಾನು ಏನು ಕುಡಿಯಲ್ಲ, ತಿನ್ನಲ್ಲ ಅಂತ ಹೇಳಿದ್ದೇನೆ ಗಣೇಶ ದೇವರಿಗೆ. ಹಾಗಾಗಿ ನಾನು ಏನು ಕುಡಿದೆ ಹೋಗ್ತೇನೆ.
Very good. ನಡೆದು ನಡೆದು ಸಾಕಾಯಿತು. ನಾವು ಬಂದದ್ದೇ ಬೇಗ ಅಂತ ಅಂದ್ಕೊಂಡ್ವಿ. ಇವಾಗ ಒಂದು 8 ಗಂಟೆ ಆಯ್ತು ಅಷ್ಟೇ. ಮನೆಯಿಂದ ಒಂದು 6 ಗಂಟೆಗೆ ಹೊರಟಿದ್ದೇವೆ, 6, 6:30ಗೇನೋ ಹೊರಟಿದ್ದೇವೆ. ಇನ್ನೂ ಕೂಡ ಬೇಗ ಬರಬೇಕಿತ್ತು, ಒಂದು 7 ಗಂಟೆಗೆ ರೀಚ್ ಆಗುವಾಗೆ ಬರಬೇಕಿತ್ತು. ಬೆಳಗ್ಗೆ ಒಮ್ಮೆ ಮಳೆ ಬಂದಿದೆ, ಆದರೂ ಕೂಡ ಇಷ್ಟು ಸೆಕೆ, ಇಷ್ಟು ಬೆವರ್ತಾ ಇದ್ದೇನೆ. ಅಬ್ಬಾ, ಸಾಕಾಯಿತು. ಫೈನಲಿ ಫ್ರೆಂಡ್ಸ್, ಇಷ್ಟು ದೂರ 2 ಕಿಲೋಮೀಟರ್ನಷ್ಟು ಗುಡ್ಡ ಹತ್ಕೊಂಡು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಹಬ್ಬ, ಹೇಗನಿಸ್ತಾ ಉಂಟು ಇನ್ನ?
ತುಂಬಾ ಸುಸ್ತಾಗ್ತಿದ್ದು ಮತ್ತೆ ತುಂಬಾ ಎಕ್ಸೈಟ್ ಆಗಿದ್ದೆ ಗಣಪತಿ ದೇವರ ನೋಡ್ಲಿಕ್ಕೆ.
ಹೌದು, ತುಂಬಾ. ತುಂಬ ತುಂಬ ಖುಷಿ ಆಗ್ತಾ ಉಂಟು. ಸೊ ಮೇಲೆ ಹೋಗಿ ವ್ಯೂ ಹೇಗಿದೆ ಅಂತ ನೋಡುವ ಬನ್ನಿ. Wow, super! ಮೇಲೆ ನಿಂತು ನೋಡಿದ್ರೆ ಇಡೀ ಉಡುಪಿ ಜಿಲ್ಲೆನೇ ಕಾಣ್ತಾ ಉಂಟು. ವಿನ್ನ, ಇಷ್ಟು ದೂರ ಹತ್ಕೊಂಡು ಬಂದಕ್ಕೂ, ಇಷ್ಟು ಸುಸ್ತಾದಕ್ಕೂ ಸಾರ್ಥಕ ಆಯಿತು ಇಲ್ಲಿ ಬಂದು. ಓಕೆ, ಇನ್ನು ಫ್ರೆಂಡ್ಸ್, ಇನ್ನು ದೇವರ ದರ್ಶನ ಮಾಡ್ಕೊಂಡು ಬರುವ ಬನ್ನಿ. ತುಂಬ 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 ಚೆನ್ನಾಗಿದೆ ಈ ಪ್ಲೇಸ್. ನೀವು ಕೂಡ ಒಂದ್ಸಲ ಇಲ್ಲಿ ಬಂದು ಈ ವ್ಯೂ ಎಲ್ಲ ನೋಡಿದ್ರೆ ಉಂಟಲ್ಲ, ನಿಮಗಿರುವ ನೀವು ಇಷ್ಟು ದೂರ ಬಂದಕ್ಕೆ ಸುಸ್ತಾದಕ್ಕೂ ಹಾಗೆ ಮನಸ್ಸಿಗೂ ಕೂಡ ತುಂಬ ರಿಲ್ಯಾಕ್ಸ್ ಇಲ್ಲಿ.
ಇದು ಮೋಸ್ಟ್ ಇದು ಹಾಂ ಬಾವಿನ ಅಂತಲ್ಲ, ಗ್ರಿಲ್ ಹಾಕಿದ್ದಾರೆ. ಮೋಸ್ಟ್ಲಿ ಯಾರು ಬೀಳಬಾರ್ದು ಅಂತಾನೇನೋ. ಬಟ್ ಕುಡಿಯೋದಕ್ಕಾಗೋದಿಲ್ಲ ಅನಿಸುತ್ತೆ. ಓಕೆ, ಬನ್ನಿ ದೇವರ ದರ್ಶನ ಮಾಡ್ಕೊಂಡು ಬರುವ. ಬಟ್ ದೇವಸ್ಥಾನ ಕ್ಲೋಸ್ ಆದಾಗೆ ಇದೆ. ಓ, ಚಪ್ಪಲ್ ಇಲ್ಲೇ ಬಿಟ್ಟು ಬಿಡುವ. ಇಲ್ಲಿ ವ್ಯೂ ನೋಡಿ ಫ್ರೆಂಡ್ಸ್. ಫುಲ್ ಮಂಜು ಮಂಜು ಕಾಣ್ತಾ ಇದೆ ಕೆಳಗಡೆ, ಏನು ಅಷ್ಟು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಈ ಕಡೆ ನೋಡಿ ಕೆಲವೊಂದು ಬಿಲ್ಡಿಂಗ್ಸ್ ಮತ್ತು ಅಲ್ಲೊಂದು ಕೆರೆ ಕಾಣಿಸ್ತಾ ಇದೆ. ವಾವ್, ತಂಪಾಯ್ತು ಇಲ್ಲಿ ಬಂದು. ಪ್ರತಿ ಮಂಗಳವಾರ ಹಾಗೂ ಸಂಕಷ್ಟ ಹರ ಚತುರ್ಥಿಯ ದಿನದಂದು ಪೂಜೆಗೆ ಅರ್ಚಕರು ಲಭ್ಯರಿರುತ್ತಾರೆ. ನಿತ್ಯ ಪೂಜೆ, ಸಂಕಷ್ಟಿ ಪೂಜೆ ಮಾಡಿಸುವವರು ಈ ನಂಬರ್ಗೆ ಸಂಪರ್ಕಿಸಿ. ಸೊ ನಂಬರ್ ಕೊಟ್ಟಿದ್ದಾರೆ, ಯಾರಾದರೂ ಪೂಜೆ ಮಾಡಿಸಬೇಕು ಅಂತಿದ್ರೆ.
ರಾಜಮನೆತನದ ಸೇವಕರು ಇಲ್ಲಿ ಪೂಜಿಸ್ತಿದ್ದು. ಅವರ ನಂತರ ಅರಣ್ಯ ಇಲಾಖೆಗಳ ಕೈಗೆ ಸಿಕ್ಕಿ ಅವರು ಇಲ್ಲಿ ಒಂದು ದೇವಾಲಯ ನಿರ್ಮಿಸಿದ್ದಾರೆ. ಈಗ ಇದು ಶಕ್ತಿಯುತವಾದ ಸ್ಥಳ ಆಗಿದೆ.
ಹೌದು, ಇಲ್ಲಿಗೆ ಬಂದಮೇಲೆ ನಮಗೆ ಮನಸ್ಸಿಗೆ ಒಂದು ಎಂಥ ನೆಮ್ಮದಿ ಸಿಗ್ತದೆ ಅಂದರೆ ಉಂಟಲ್ಲ, ಅದನ್ನಿಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕಾಗೋದಿಲ್ಲ. ನೀವೇ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಬೇಕು ಇಲ್ಲಿ. ತುಂಬ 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 ಖುಷಿ ಆಗ ವಿಡಿಯೋ ಮಾಡ್ತಿರೋದು ನಿಮಗೆ ಕೂಡ ಒಂದು ಯೂಸ್ ಆಗ್ಬೋದು. ಇಲ್ಲಿಗೆ ಬರಲಿಕ್ಕೆ, ಇಲ್ಲಿಗೆ ಹೇಗೆ ಬರಬೇಕು ಅಂತ ನಿಮಗೆ ಕೂಡ ಯೂಸ್ ಆಗ್ಬೋದು. ದೇವಸ್ಥಾನದ ಸ್ಥಳ ಪುರಾಣದೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ. ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮುನಿ ತಪವನ್ನುಗೈದ ಪುಣ್ಯಕ್ಷೇತ್ರ. ತಪಸ್ಸಿಗೆ ಒಲಿದ ಶಿವನು ವನದುರ್ಗ ಸಹಿತ ನಾಗದೇವರ ಜೊತೆಗೆ ಈ ಪುಣ್ಯಕ್ಷೇತ್ರದಲ್ಲಿ ನೆಲೆಸಿ ಅಗಸ್ತ್ಯ ಮುನಿಗಳಿಂದ ಪೂಜಿಸಲ್ಪಟ್ಟ ಬಗ್ಗೆ ಅಷ್ಟಮಂಗಳದಲ್ಲಿ ಪುರಾವೆಗಳು ದೊರೆತಿದ್ದು, ಇದೊಂದು ತಪೋಭೂಮಿ ಅನ್ನುವುದು ಸಾಕ್ಷಿ ಸಮೇತ ಸಾಬೀತಾಗಿದೆ. ನಂತರ ಯಾವುದೋ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ಹಾನಿಯಾಗುವ ಭೀತಿಯಲ್ಲಿ ಶಿವಲಿಂಗವನ್ನು ಬೆಟ್ಟದ ಮೇಲಿರುವ ಕೆರೆಗೆ ಹಾಕಿರುವ ಬಗ್ಗೆ ಸ್ಥಳದ ಮಹಿಮೆ ಹೇಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಪುನಃ ಶಿವಾಲಯ ನಿರ್ಮಾಣ ಮಾಡಿ ಶಿವನ ಆರಾಧನೆ ಮಾಡುವ ತನಕ ಅಗಸ್ತ್ಯ ಮುನಿಗಳ ಆತ್ಮ ಒಂದು ಸುಸಂದರ್ಭಕ್ಕಾಗಿ ಕಾಯುತ್ತಿರುವ ಬಗ್ಗೆಯೂ ಚಿಂತನೆಯಲ್ಲಿ ಸಾಕ್ಷಿ ಸಮೇತ ಪುರಾವೆ ದೊರೆತಿದೆ. ಇದೊಂದು ಸ್ಥಳ ಪುರಾವೆ ಹಾಕಿದ್ದಾರೆ, ಪುರಾಣ, ಸ್ಥಳ ಪುರಾಣ ಹಾಕಿದ್ದಾರೆ. ಇದು ಫುಲ್ ನೀವು ಬೇಕಿದ್ರೆ ಓದ್ಕೊಳ್ಬೋದು. ಸ್ವಲ್ಪ ಝೂಮ್ ಮಾಡಿ ಹತ್ರ. ಫ್ರೆಂಡ್ಸ್, ನಾವು ದೇವರ ದರ್ಶನ ಪಡೆದು ಅಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಫೋಟೋಸ್ ಎಲ್ಲ ತೆಗೆದು ಈಗ ನಾವು ಹೊರಟ್ವಿ ಮನೆಗೆ. ತುಂಬ ಖುಷಿ ಆಯಿತು. ನೀವು ಬರಬೇಕು ಅಂತ ಇದ್ದರೆ ಬೆಳಗ್ಗೆ ಬನ್ನಿ. ಬೆಳಗ್ಗೆ ತಂಪಿರ್ತದೆ, ಮತ್ತು ಮಧ್ಯಾಹ್ನದೊತ್ತಿಗೆಲ್ಲ ಬಂದರೆ ಸ್ವಲ್ಪ ಸ್ವಲ್ಪ ಬಿಸಿಲು ಸೆಕೆಗೆಲ್ಲ ಸಾಕಾಗಿ ಹೋಗ್ತದೆ. ಸೊ ನೀವು ಬೆಳಗ್ಗೆ ಬನ್ನಿ, ಇಲ್ಲದಿದ್ದರೆ ಸಂಜೆ ಬನ್ನಿ. ಆವಾಗ ತಂಪು ಗಾಳಿ ಕೂಡ ಇರ್ತದೆ.
ನಡೆದು ನಡೆದು ಸುಸ್ತಾಯ್ತು.
ಫ್ರೆಂಡ್ಸ್, ನಾವು 2.5 ಕಿಲೋಮೀಟರ್, 2 ಕಿಲೋಮೀಟರ್ ನಡ್ಕೊಂಡೇ ಬಂದ್ವಿ ಆಫ್ ರೋಡಲ್ಲಿ. ಯಾವುದು ಕಾರೆಲ್ಲ ಈ ರೋಡಲ್ಲಿ ಬರಲಿಕ್ಕೆ ಆಗೋದಿಲ್ಲ, ಬೈಕೆಲ್ಲ ಬರ್ಬೋದು. ಬಟ್ ಆದರೂ ಕೂಡ ಆದಷ್ಟು ನಡ್ಕೊಂಡು ಬರಲಿಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಫ್ಯಾಮಿಲೀಸ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಗಮ್ಮತ್ತು ಮಾಡಿಕೊಂಡು ಅದರ ಎಕ್ಸ್ಪೀರಿಯನ್ಸ್ ಮಜಾನೇ ಬೇರೆ. ಸೊ ಹೇಗಾಯಿತು ವಿನ್ನ ನಿನಗೆ?
ಚೆನ್ನಾಗಾಯ್ತು.
ತುಂಬ ಒಂಥರ ಅಡ್ವೆಂಚರಸ್ ಆಗಿ ಕೂಡ ಇತ್ತು. ಇನ್ನೊಂದ್ಸಲ ಬರುವ ನಾವಿನ್ನ?
ಬರುವ.
ಬರಬೇಕು ಇನ್ನೊಂದ್ಸಲ. ಫ್ಯಾಮಿಲಿ ತುಂಬ ಜನ ಇರಬೇಕು. ತುಂಬ ಜನ ಇದ್ದರೆ ಆವಾಗ ಮಾತಾಡಿಕೊಂಡು ಕಾಮಿಡಿ ಫನ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬರ್ಬೋದು.
ಇಲ್ಲಿ ಇನ್ನೊಂದು ವಿಷಯ, ಬೈಕಲ್ಲಿ ಬರಬೇಡಿ. ಯಾಕಂದ್ರೆ ಇಲ್ಲಿ ತುಂಬಾ ಚಿಕ್ಕ ಚಿಕ್ಕ ಕಲ್ಲುಗಳುಂಟು, ಬರ್ಲಿಕ್ಕೆ ಆಗಲ್ಲ.
ಹೌದು, ಒಂದು ಸ್ಕಿಡ್ ಆಗ್ಲೂಬಹುದು ಬೈಕಲ್ಲೆಲ್ಲ. ಸ್ವಲ್ಪ ಡೇಂಜರ್.
ಕಪ್ಪೆ ಕೂಡ ಬೀಳ್ತದೆ ತುಂಬಾ.
ಯಾಕೆ ರಿಸ್ಕ್ ತಕೊಂಡು ಬರೋದು ಬೇಡ. ರಿಸ್ಕ್ ತಕೊಂಡು ಬರೋದಕ್ಕಿಂತ ನಾವು ಹೀಗೆ ನಡ್ಕೊಂಡು ಬಂದ್ರೇ ಖುಷಿ ಜಾಸ್ತಿನೇ ಅಲ್ವಾ? ಇವಾಗ ನೋಡಿ, ಹೋಗುವಾಗ ಆರಾಮಾಗಿ ಇಳ್ಕೊಂಡು ಗುಡುಗುಡು ಅಂತ ಓಡ್ಕೊಂಡು ಅದು ಹೋಗ್ಬೋದು ಇವಾಗ.
ಹಾಗೆ ಏನು ಮಾಡ್ಬೇಕಂತಾನೆ ಇಲ್ಲ, ನಡ್ಕೊಂಡು ಹೋಗ್ಬೇಕು, ಓಡ್ಕೊಂಡು ಹೋಗ್ಬೇಕಂತಾನೆ ಇಲ್ಲ. ಇಲ್ಲಿ ಮಲ್ಕೊಂಡ್ರೆ ಸೀದಾ ಕೆಳಗೆ ರೋಲ್ ಹಾಕೊಂಡು ಹೋಗ್ತೇವೆ.
ಹೌದು, ಸೀದಾ ನಾವು ಉಡುಪಿ ಸಿಟಿಗೆ ಹೋಗಿ ಮುಟ್ತೇವೆ. ನಾವು ಇನ್ನು ಮುಂದೆ ನಮ್ಮ ಮುಂದಿನ ವಿಡಿಯೋಸಲ್ಲಿ ಕೂಡ ಇದೇ ಥರದ್ದು ಸ್ವಲ್ಪ ಅಡ್ವೆಂಚರ್ ಆಗಿರುವಂಥದ್ದು, ಸ್ವಲ್ಪ ಸ್ಪೆಷಲ್ ಆಗಿರೋ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತು ನಮ್ಮ ವೀಡಿಯೋಸಲ್ಲಿ ಏನಾದರೂ ಚೇಂಜಸ್ ಕಾಣಬೇಕು ಅಂತ ಇದ್ದರೆ, ಸ್ವಲ್ಪ ಏನಾದರೂ ನಿಮಗೆ ಏನಾದರೂ ಬೇಜಾರಾಗಿದ್ದರೆ, ಅಥವಾ ಯಾವುದಾದ್ರೂ ನಾವೇನಾದರೂ ಡಿಫ್ರೆಂಟ್ ಆಗಿರೋ ವೀಡಿಯೋಸ್ ಮಾಡಬೇಕು ಅಂತ ಇದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು.
ಈಗಾಗಲೇ ನಮಗೆ ಸಪೋರ್ಟ್ ಮಾಡ್ತಿದ್ದೀರಿ ನೀವು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಹೌದು. ಸೊ ಸರಿ ಹಾಗಾದ್ರೆ, ಸೊ ಓಕೆ ತಮ್ಮ, ನಾವು ವಿಡಿಯೋನ ಕ್ಲೋಸ್ ಮಾಡುವ ಅಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ ವಿಡಿಯೋನ. Bye bye.